ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ ನಂಜನಗೂಡಿನ ಬಳಿ ಇರುವಂತಹ ಒಂದು ಮೇಲ್ಸೇತುವೆ. ಇದರ ಕೆಳಗಡೆ ನೀವು ಗಮನಿಸಿ, ಹಸುಗಳು ನಿಧಾನವಾಗಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ನಡ್ಕೊಂಡು ಹೋಗ್ತವೆ. ಆಮೇಲೆ ನೀರು ಆಳ ಜಾಸ್ತಿ ಆದಾಗ ಈಜ್ಕೊಂಡು ಹೋಗ್ತಾ ಇದ್ವಿ. ನೀವೇನ ಈಜೋದು, ನಮಗೂ ಈಜು ಬರುತ್ತೆ ಅಂತ ಹೇಳ್ತಾ ಇವೆ ಈ ಹಸುಗಳು. ನೋಡಿ ಹೇಗಿದೆ ಅಂಥೇಳಿ, ಹೇಗೆ ಈಜೊಡಿತಾ ಇದೆ ಹಸುಗಳು, ದಡವನ್ನು ಹತ್ತಾ ಇದೆ ನೋಡಿ. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ಹಾ ಹಾ. ಮೇಲ್ಸೇತುವೆಯ ಕೆಳಭಾಗದಲ್ಲಿ ಹಸುಗಳು ಒಂದು ದಡದಿಂದ ಮತ್ತೊಂದು ದಡಕ್ಕೆ ಈಜ್ತಾ ಈಜ್ತಾ ದಡ ತಲುಪೋದನ್ನು ನೋಡೋದೇ ಒಂದು ಚಂದ. ಕಪಿಲಾ ನದಿ ತುಂಬಿ ತುಳುಕಿ ಬಳುಕಿ ಹರಿತಾ ಇದ್ದಾಳೆ. ನೀವು ಗಂಟೆಗಟ್ಟಲೆ ಕುಳಿತು ನೋಡೋದು ಒಂದು ಒಂದು ದಿವ್ಯ ಅನುಭವ. ಎಷ್ಟೊತ್ತು ನೋಡಿದ್ರು ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಆ ಪ್ರಾಣಿಗಳನ್ನು ನೋಡಿ ಈಜೋದನ್ನು. ನಂಜನಗೂಡಿನ ಶ್ರೀಕಂಠೇಶ್ವರನ ಸನ್ನಿಧಿಗೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕಪಿಲಾ ನದಿಯಲ್ಲಿ ಮಿಂದು ಮಡಿಯುಟ್ಟು ನಂತರ ಶ್ರೀಕಂಠೇಶ್ವರನ ದರ್ಶನವನ್ನು ಮಾಡಿ ಪುನೀತರಾಗುತ್ತಾರೆ. ಜೊತೆಗೆ ಮಧ್ಯಾಹ್ನದಲ್ಲಿ ಅನ್ನಪ್ರಸಾದದ ಒಂದು ವ್ಯವಸ್ಥೆ ಸಹ ಇರುತ್ತದೆ. ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿ ಇಲ್ಲಿನ ಎಲ್ಲ ಅನುಕೂಲಗಳನ್ನು ನೀವು ಪಡ್ಕೊಳ್ಳಿ, ದರ್ಶನವನ್ನು ಮಾಡಿ, ಮಹಾಪ್ರಸಾದವನ್ನು ಸ್ವೀಕರಿಸಿ, ನದಿಯಲ್ಲಿ ಮಿಂದು ಏಳಿ ಸಂತೋಷವನ್ನು ಪಡಿ. ಆದರೆ ನದಿಯನ್ನು ಮಾತ್ರ ಕಲುಷಿತಗೊಳಿಸಬೇಡಿ. ನೀವು ತಂದಂತಹ ಸೋಪಿರಬಹುದು, ಸೋಪಿನ ನೀರಿನಲ್ಲಿ ಸ್ನಾನ ಮಾಡುವುದು ಎಷ್ಟು ಸರಿಯಲ್ವಾ?
ನದಿ ನೀರಿನಲ್ಲಿ ಸ್ನಾನ ಮಾಡುವಾಗ ಸೋಪನ್ನು ಬಳಸಬಾರ್ದು. ದಯಮಾಡಿ 3 ಬಾರಿ ಮುಳುಗಿ ಎದ್ದರೆ ಸಾಕಾಗುತ್ತೆ. ಬಿಚ್ಚಿದ ಬಟ್ಟೆಗಳನ್ನು ನದಿಗಳಲ್ಲಿ ಎಸೆಯಬೇಡಿ. ಪ್ಲಾಸ್ಟಿಕ್ ಕವರ್ಗಳನ್ನು, ಸೋಪನ್ನು, ಶಾಂಪೂ ಕವರ್ಗಳನ್ನು ಎಲ್ಲವನ್ನು ನದಿಯ ದಂಡೆ ಮೇಲೆ ಹಾಕ್ತೀರಾ. ಅದೆಷ್ಟು ಸರಿ ನಿಮಗೆ ಅನಿಸುತ್ತೆ? ನದಿಯನ್ನು ನಾವು ಬಳಸ್ಕೋಬೇಕು ನೀರನ್ನು, ಆದರೆ ಅದನ್ನು ಕಲುಷಿತಗೊಳಿಸಬಾರ್ದು. ಅಂಥ ಒಂದು ವಿವೇಚನೆ ಎಲ್ಲರಲ್ಲೂ ಇರಬೇಕಾಗತ್ತೆ. ನಮಸ್ಕಾರ.